ಸ್ಕೂಲ್ಗೆ ಹೋಗಲ್ವಾ? ಹಾಂ, ಹೋಗ್ತೀರಾ? ಎಷ್ಟನೇ ಕ್ಲಾಸು? ಕಾಲೇಜಾ ಸ್ಕೂಲಾ? ಕಾಲೇಜಾ? ಅಬ್ಬೋ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಕೃಷ್ಣಪ್ಪ ಅಂತ.
ಕೃಷ್ಣಪ್ಪ ಅವರು. ಯಾವಾಗಿಂದ ಬರ್ತಾ ಇದ್ದೀರಾ? ಮತ್ತೆ ಟೇಸ್ಟ್?
ಸರ್, ಇಲ್ಲಿ ಹೆಚ್ಚು ಕಮ್ಮಿ ಹದಿನೈದು ವರ್ಷದಿಂದ ತಿಂತಾಯಿದ್ದೀವಿ ಸರ್.
ಹದಿನೈದು ವರ್ಷ.
ಹದಿನೈದು ವರ್ಷದಿಂದ ತಿಂತಾಯಿದ್ದೀವಿ ಸರ್.
ಓಕೆ, Taste ಎಲ್ಲ ಹೇಗಿದೆ sir?
ಹೌದು sir. Super sir, super sir.
super. ಅಂದರೆ Usually ಬಂದಾಗೆಲ್ಲ idli ತೊಗೊತೀರಾ?
Idli chithranna famous sir ಇಲ್ಲಿ.
Idli chithranna famous.
Idli chithranna famous sir ಇಲ್ಲಿ. ಇಡ್ chithranna ಆವಾಗಲೇ ರೆಡಿ ಮಾಡಿ ಹಂಗೆ ಕೊಡ್ತಾರೆ, ಕಲಸಿ ಆವಾಗಲೇ ಆವಾಗಲೇ ಬಿಸಿ ಮಾಡಿ ಕಲ್ಸ್ಕೊಡ್ತಾರೆ ಸರ್ ಅದು.
ಹಾಂ, ಬಿಸಿ ಬಿಸಿ ಸಿಗತ್ತೆ. ಹೌದು,
ಆ ಚಿತ್ರಾನ್ನಕ್ಕೆ ಇವಾಗ ನೋಡಿ ಐದು ಕಿಲೋಮೀಟ್ರ್ ದೂರದಿಂದ ಬಂದಿರೋದು ನಾಷ್ಟಕ್ಕೆ ಅಂತಲೇ.
ಹೌದಾ?
ಹಾವೇರಳ್ಳಿಯಿಂದ ಬಂದಿರೋದು ನಾವೀಗ.
ಓ, ಓಕೆ.
ಹ್ಞೂ, ರಾವತ್ನಹಳ್ಳಿಗೂ ಹಾವೇರಳ್ಳಿಗೂ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ.
ನಾಲ್ಕು ನಾಲ್ಕು ಕಿಲೋಮೀಟರ್.
ಹಾಂ, ನಾಲ್ಕೈದು ಕಿಲೋಮೀಟ್ರ್ ಆಗುತ್ತೆ ಸರ್. ಇದು ನಾವು ಸುಮಾರು ವರ್ಷದಿಂದನೂ ತಿಂತಾಯಿದ್ದೀವಿ ಸರ್. ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಅಂದರೆ ಚಿಕ್ಕದು ಹೋಟ್ಲು ಅಂತ ಯಾರೂ ಇದು ಮಾಡಲ್ಲ, ಟೇಸ್ಟ್ ಸೂಪರಾಗಿದೆ ಸರ್.
ಟೇಸ್ಟ್
ಟೇಸ್ಟ್ ಮೇಯ್ನ್. ಅಂಥ ರೇಟು ಏನಿಲ್ಲ.
ಹಾಂ, ಪ್ರೈಸ್ ವೈಸ್ ಎಲ್ಲ ಕಮ್ಮಿ.
ಆದರೆ ಹಾಂ, ಅಂದರೆ ನಾವು ಕೂಲಿ ಕೆಲ್ಸದವ್ರಿಗಂತೂ ಸೂಪರ್ ಹೋಟ್ಲು ಸರ್ ಇದು, super hotel sir.
Hi hello ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಇವತ್ತು ರಾವತ್ನಹಳ್ಳಿಗೆ ಬಂದಿದ್ದೀನಿ. ರಾವತ್ನಹಳ್ಳಿಲಿ ಶ್ರೀ ಜಿನ್ನಗರಮ್ಮ ಲಕ್ಷ್ಮೀ ದೇವಸ್ಥಾನ ಇದೆ. ಅದರ ಅಪೋಸಿಟಲ್ಲೇ ಹೋಟೆಲ್ ಲಕ್ಷ್ಮೀದೇವಿ ಅಂತ ಅದ್ಭುತವಾಗಿರೋಂಥ idli ಹಾಗೂ chithranna ಸಿಗುತ್ತೆ. ಇವೆರಡೇ ಐಟಮ್ ಸಿಗುವಂಥದ್ದು. ಭಾನುವಾರ ಬಂದರೆ ಮಾತ್ರ ಸ್ಪೆಷಲ್ಲು. ಭಾನುವಾರ ಬಂದರೆ ನಿಮಗೆ ರೈಸ್ ಬಾತ್ ಸಿಗುತ್ತೆ. ಇಲ್ಲಾಂದರೆ ಯೂಶಲಿ idli idli chithranna ಹಾಗೂ bonda ಸಿಗುತ್ತೆ. ಇವೆರಡೇ ಐಟಮ್ ಸಿಗುವಂಥದ್ದು. ಸೊ ಟ್ರೈ ಮಾಡಬೇಕು. ಮೂವತ್ತ ಐದು ವರ್ಷಗಳಷ್ಟು ಹಳೆಯ ಹೋಟೆಲ್ ಅಂತೆ. ಮೇಜು ಕುರ್ಚಿಗಳೇ ಹೇಳ್ತವೆ ತುಂಬ ಹಳೆಯ ಹೋಟೆಲ್ ಅಂತ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ idli ಹಾಗೂ chithranna ಫೇಮಸ್ ಅಂತ ಕೊಡಿಸ್ತೀನಿ, ಬನ್ನಿ.
ಕಟ್ಟು ಕಟ್ಟು ಏನು ಒಂದು ಬಾರಿ ಹೆಚ್ಚು ಕಮ್ಮಿ ಆದ್ರಂಗೆ ಅದಲ್ಲ.
ಆಯ್ತು, ರೆಡಿ ಇದೆ, ರೆಡಿ ಇದೆ, ಕೊಡಿ. ಎಲ್ಲ ಸೌದೆಲ್ಲೇ ಎಲ್ಲ ಅದು ಮನೆಯಿಂದ ಮಾಡ್ತೀವಿ.
ಸೌದೆ ಒಲೆ ಮಾಡ್ತೀರಾ?
ಇಲ್ಲಿ ದೇವಸ್ಥಾನದಾನೆ ಮನೆ ಇದೆ, ಅಲ್ಲಿ ಮಾಡ್ಬಿಟ್ಟು ತಗೊಂಡ್ಬರ್ತೀವಿ.
ಹಾಂ, ಓಕೆ.
ಏನ್ರಿ ರಾಜಣ್ಣ, ನಿಮಗೆ ಟೀ ಕೊಡಪ್ಪ, ಏನು ಬೇಡ.
Sir ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಜಗದೀಶ್ ಅಂತ ಸರ್.
ಜಗದೀಶ್ ಅವರು.
ದೇವಿ ಹೋಟೆಲ್
Lakshmidevi hotel ಯಾವಾಗಿಂದ ಶುರುವಾಗಿದ್ದು?
ಸರ್, ಇದು ನಮ್ಮ ಮಾವವ್ರು ನಡ್ಸ್ಕೊಂಬಂದಿದ್ದು ಅಲ್ಲೇ ಮೂವತ್ತ ಏಳು ವರ್ಷ ಆಗಿದೆ. ಈಗ ನಾವು ಆರು ತಿಂಗಳು ಮಗು ಇದ್ದಾಗ ಮಾಡಿದ್ದು ಹೋಟ್ಲ್ ಇದು.
ಓ, ಮೂವತ್ತೇಳು ವರ್ಷ. ನಿಮ್ಗೆ?
ಆರು ತಿಂಗಳು ಮಗು, ನನಗೀಗ ಮೂವತ್ತೇಳು ಮೂವತ್ತೆಂಟು ವರ್ಷ ಇದೆ.
ಓಕೆ, ಮಾವ ಅಂದರೆ?
ಹಾಂ, ನಮ್ಮ ಅಪ್ಪ, ನಮ್ಮ ಅಮ್ಮವರ ತಮ್ಮ.
ಆ ಓಕೆ.
ಹಾಂ, ಅವರು ನಮ್ಮ ಮಾವ, ನಮ್ಮ ಅಪ್ಪವರು ಕ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಹೋಟ್ಲು ಮಾಡಿಸಿದ್ರು.
ಹಾಂ
ಅವಾಗ ಅವರು ಮಾಡಿದ್ಮೇಲೆ ನಾ ಹದಿನೈದು ವರ್ಷ ಆದ ಈಗ ರೀಸೆಂಟ್ ಹದಿನೈದು ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ. ಅವ್ರು ನೆಲಮಂಗ್ಲ ಮಾಡಿದ್ರು, ಈಗ ನಾನು ಇಲ್ಲಿ ಮಾಡ್ತಾಯಿದ್ದೀನಿ.
ನಿ ಹಾಂ ಹಾಂ ಓ, ಅವ್ರು ನೆಲಮಂಗ್ಲಕ್ಕೆ ಶಿಫ್ಟ್ ಆದರು, ನೀವು ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀರಾ.
ನಾವು ನಾವು ಇಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀವಿ, ಬಿಡಬಾರ್ದು ಅಂತ.
ಏ ಸೂಪರ್ ಸರ್. ಏನೇನೆಲ್ಲ ಸಿಗತ್ತೆ?
Sir, idli, chithranna, rice bath, ಭಾನುವಾರದೊತ್ತು rice bath ಮಾಡ್ತೀವಿ.
okay. ಹಾಂ ಹಾಂ ಓ ಅಷ್ಟೇ.
ಅಷ್ಟೇ ಸರ್, ಅಷ್ಟೇ.
bonda ಬಜ್ಜಿ ಏನೋ ಸಿಗುತ್ತಾ?
bonda bonda ವಡೆ ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ.
bonda ವಡೆ ಸಿಗುತ್ತೆ. ಅಂದರೆ ಪ್ರತಿದಿನ ಡೈಲಿ idli chithranna ಅಷ್ಟೇ?
idli chithranna ಸಿಗುತ್ತೆ ಸರ್.
ರೈ ಭಾನುವಾರದತ್ತು ಮಾತ್ರ rice bath special.
ಭಾನುವಾರದ rice bath ಮಾಡ್ತೀವಿ. ಹೌದು sir.
Okay, super sir. ಇನ್ನು ಮಧ್ಯಾಹ್ನ ಊಟ ಏನೋ ಸಿಗುತ್ತಾ ಸರ್?
ಮಧ್ಯಾಹ್ನ ಮಾಡ್ತಾಯಿದ್ದೋ, ಈಗ ಮಾಡ್ತಾಯಿಲ್ಲ ಅಷ್ಟೇ.
ಹಾಂ. ಓ, ಮುಂಚೆ ಮಾಡ್ತಿದ್ರಿ ಅಂದರೆ ಅನ್ನ ಸಾಂಬಾರು.
ಸ್ವಲ್ಪ ತಿಂಗಳು ಮುಂಚೆ ಮಾಡ್ತಾಯಿದ್ದೋ, ಈಗ ಒಂದು ನಾಲ್ಕೈದು ತಿಂಗಳಿಂದ ಮಾಡ್ತಾಯಿಲ್ಲ ಅಷ್ಟೇ. ಯಾವಾಗಲೂ ಇದೆ.
ಮತ್ತು ಚಿತ್ರಾನ್ನನೂ ಅವಾಗವಾಗ ಮಾತ್ರನೇ ಕಲಿಸ್ತೀರಾ?
ನಾವು ಅವಾಗೇ ಮಾಡಿ ಮ ಬಿಸಿ ರೈಸ್ಗೆ ಮಿಕ್ಸ್ ಮಾಡಿ ಕೊಡ್ತೀವಿ.
ಓಕೆ, ಯಾಕೆ ಸರ್ ಆ ರೀತಿ? ಯಾಕಂದರೆ ಪ್ರೆ
ಮಾಡಿ ಮಡಗಿದ್ರೆ ನೀರು ಥರ ಆಗ್ಬಿಡುತ್ತೆ ಸರ್.
ಹಾಂ ಓಕೆ.
ಅದಕ್ಕೋಸ್ಕರ ನಾವು ರೈಸ್ನ ಹಾಕ್ಕೊಂಡು, ರೈಸ್ ಗೊಜ್ಜನ್ನ ಹಾಕ್ಕೊಂಡು ಹಂಗೆ ಮಿಕ್ಸ್ ಮಾಡಿ ಎಷ್ಟು ಬೇಗ ಹಾಫ್ ಕೇಳ್ತಾರೆ, ಫುಲ್ ಕೇಳ್ತಾರೆ, ಎಲ್ಲ ಅವಾಗೇ ಕೊಡ್ತೀವಿ.
ಹಾಂ ಓಕೆ. ಮತ್ತೆ ನಾನು ಟೇಬಲ್ ನೋಡ್ತಿದ್ರು ಕೂಡ ನನಗೆ ಹಳೆ ಕಾಲದ್ದು ಅನ್ಸುತ್ತೆ ಸರ್.
ಹೌದು ಸರ್, ಅವಾಗಿನ ಕಾಲದಲ್ಲೇ ನಮ್ಮ ಮಾವರು ಮಾಡಿಸಿದ್ದು, ನಮ್ಮ ಅಪ್ಪರು ಅವಾಗೇ ಮಾಡಿಸಿದ್ದು.
ಹಾಂ, ಅಂದರೆ ಈ
ಇದಾಗಲೇ ಈ ಟೇಬಲ್ಗಳು ಒಂದು ಮೂವತ್ತು ಮೂವತ್ತೈದು ವರ್ಷ ಆಗಿದೆ ಸರ್. ಮೂವತ್ತೈದು ವರ್ಷನೇ ಆಗಿದೆ ಇವು.
ಓಕೆ, ಶುರು ಮಾಡಿದಾಗ ಮಾಡಿದ್ದು ಹೆಂಗಿತ್ತೋ ಅದು ಹಾಗೆ ಉಳಿಸ್ಕೊಂಡಿದ್ದೀರಾ.
ಹಂಗೆ ಹಾಗೆ ಉಳಿಸ್ಕೊಂಡಿದ್ದೀವಿ ನಾವು.
Okay, super. ಅವಾಗಿಂದ ಇದೇ ಬಿಲ್ಡಿಂಗಲ್ಲೇ ಇದ್ದೀರಾ ಸರ್?
ಇದೇ ಬಿಲ್ಡಿಂಗಲ್ಲಿದೆ. ಇಪ್ಪತ್ನಾಲ್ಕು ವರ್ಷ ಆಯ್ತು ಇಲ್ಲಿಗೆ ಬಂದು. ಅಲ್ಲಿ ಹಳ್ಳಿ ಮರ್ತವಿದ್ದು ಅವಾಗ, ಅಲ್ಲಿಂದ ಇಲ್ಲಿಗೆ ಬಂದ್ವಿ.
ಓಕೆ. ಹ್ಞೂ. ಅರಳಿ ಮರದ ಹತ್ರ ಅಂದರೆ ಗುಡಿಸ್ಲಾಕಿದ್ರಿ ಅಂತ.
ಗುಡಿಸ್ಲಲ್ಲಿದ್ದು, ಗುಡಿಸ್ತಿತ್ತು ಅವಾಗೆಲ್ಲ, ಗುಡಿಸ್ಲು ಟೇ ಇದ್ರ ಥರ.
ಹಾಂ ಹಾಂ
ಅವಾಗ ಅಲ್ಲಿ ಕಿತ್ತಾಕಿ ಬಿಲ್ಡಿಂಗ್ ಕಟ್ಕೊಟ್ರು.
ಹಾಂ
ಅದಾದಮೇಲೆ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ರು
ಎಲ್ಲಿಗೆ ಶಿಫ್ಟ್ ಆಗಿದ್ದು? Okay, super sir. ಮತ್ತು ಟೈಮಿಂಗ್ಸ್ ಏನಿದೆ ಸರ್?
ಸರ್. ಬೆಳಗ್ಗೆ ಏಳರಿಂದ ಒಂದು ಹನ್ನೊಂದು ಗಂಟೆ ತನಕ ಇರ್ತೀವಿ ಸರ್.
ಹಾಂ, ಹನ್ನೊಂದು ಗಂಟೆವರೆಗೂ ಇರುತ್ತೆ.
ಹನ್ನೊಂದು ಗಂಟೆ, ಹನ್ನೊಂದುವರೆ, ಹನ್ನೆರಡು ಗಂಟೆ ತನಕ ಇರ್ತೀವಿ
ಓಕೆ ಓಕೆ. ಮತ್ತು ಇನ್ನು ಹೋಟೆಲ್ ಇರುವಂಥ ಏರಿಯಾ ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ ಸರ್?
ಸರ್. ಮಾಗಡಿ ರೋಡಿಂದ ಬಂದರೆ Ravuthanahalli ಅಂತ ಬರುತ್ತೆ, ಅಲ್ಲಿ ಜಿನಾಗರದಮ್ಮ ಟೆಂಪಲ್ ಆಪೋಸಿಟ್.
ಹ್ಞೂ,
ಇಲ್ಲಿ ದಾಸನಪುರ ಇಂದ ಬಂದರೆ, ಮಾ ಎನ್ ಎಚ್ ಫೋರಿಂದ ಬಂದರೆ ಅಗರ್ವಾಲ್ ಹೋಟ್ಲಿಂದ ಐದು ಕಿಲೋಮೀಟ್ರ್ ಆಗುತ್ತೆ Ravuthanahalli.
ಆಪೋಸಿಟ್, ದೇವಸ್ಥಾನದ ಆಪೋಸಿಟ್. ಹ್ಞೂ ಹ್ಞೂ ಹ್ಞೂ. Oh okay, fine sir, super sir. Thank you sir, thank you so much, thank you.
Okay okay sir, thank you.
Hotel Lakshmidevi. So hotel ಲಕ್ಷ್ಮೀದೇವಿಯಲ್ಲಿ idli ತೊಗೊಂಡಿದ್ದೀನಿ. ಇಲ್ಲಿ ಸಿಗಂಥದ್ದೇ ಎರಡೇ ಐಟಮು, idli ಹಾಗೂ chithranna. Chithranna ಸಿಗತ್ತೆ, idli ಸಿಗತ್ತೆ ಹಾಗೂ bonda ಸಿಗತ್ತೆ. ನಾವು idli ಹಾಗೂ bonda ತೊಗೊಂಡಿದ್ದೀನಿ. ಚಟ್ನಿ ಅಂತ ಅಂದಾಗ ಕೆಂಪು ಚಟ್ನಿ ಮಾಡ್ತಾರೆ, ಅಂದರೆ ಹಸಿರು ಮೆಣಸಿನಕಾಯಿ ಬಳಸೋದಿಲ್ವಂತೆ, ಕೆಂಪು ಮೆಣಸಿನಕಾಯಿ ಇವರು ಬಳಸೋಂಥದ್ದು. ಇನ್ನು ಭಾನುವಾರದ ಸ್ಪೆಷಲ್ ಅಂತ ಅಂದರೆ ರೈಸ್ ಬಾತ್ ಇರುತ್ತೆ. ಅಕ್ಕಪಕ್ಕ ಸಿಕ್ಕಾಪಟ್ಟೆ ಜನ ಮಾತಾಡ್ತಾರೆ. ಸೊ ಸೂಪರ್. ಈರುಳ್ಳಿ ಹಾಗೂ ಕಡಲೆ ಹಿಟ್ಟು ಬಳಸಿ ಮಾಡಿರುವಂಥ bonda ಸೂಪರ್. ತೊಗೊಂಬಿಡೋಣ. bonda ನೂ ಅಷ್ಟೇ ಸ್ವಲ್ಪ ಲೈಟ್ ಖಾರ ಸಿಗುತ್ತೆ. ಸೊ ಖಾರ ಇದೆ, ಸೊ ನೀರು ಕುಡ್ಸಂಗಾಗುತ್ತೆ. ಸೊ ಚೆನ್ನಾಗಿದೆ. bonda ನೂ ಸೂಪರ್. bonda ನೂ ಮಾತಾಡಂಗಿಲ್ಲ, ಗರ್ಗರಿಯಾಗೇ ಇರುತ್ತೆ. ಚಟ್ನಿ ಮೇಲೆ ಬಿತ್ತಲ್ಲ, ಸ್ವಲ್ಪ ಮೆತ್ತಗಾಗೋಯ್ತು ಅಷ್ಟೇ ಚಟ್ನಿಗೆ ಬಿದ್ದಿದ್ದಕ್ಕೆ, ಇಲ್ಲ ಅಂದಿದ್ರೆ ಗರ್ಗರಿಯಾಗಿರೋದು. ಹಾಯ್. ಇನ್ನು idli, idli ಜೊತೆಗೆ ಚಟ್ನಿ, ಕರಿಬೇವು ಎಲ್ಲ ಸ್ವಲ್ಪ ಜಾಸ್ತಿನೇ ಬಳಸಿದ್ದಾರೆ. ಚಟ್ನಿ ತೊಗೊಳೋಣ. ಹ್ಞೂ ಚಟ್ನಿ ಬೇರೆ ಲೆವೆಲಲ್ಲೇ ಇದೆ. ಚಟ್ನಿ ಒಂದು ಹಂತಕ್ಕೆ ಖಾರ ಕೊಡುತ್ತೆ, ಮತ್ತೇನೋ ಟೇಸ್ಟ್ ಚೆನ್ನಾಗಿದೆ. ಕಾಯಿ ಕಾಯಿ ಜಾಸ್ತಿ ಬಳಸಿದ್ದಾರೆ, ಸೊ ಅದು ಪ್ಲಸ್ ಪಾಯಿಂಟ್. ಕಾಯಿ ಜಾಸ್ತಿ ಬಳಸಿರೋದ್ರಿಂದ ಆ ಚಟ್ನಿ ಟೇಸ್ಟು ಕೂಡ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. ಮತ್ತೇನೋ ಶೇಂಗಾನು ಬಳಸ್ತಾರಂತೆ, ಅಂದರೆ ಕಡಲೆ ಬೀಜನೂ ಬಳಸ್ತಾರಂತೆ. ಸೊ ಕಡಲೆ ಬೀಜ, ಹುರ್ಗಡ್ಲೆ, ಕಾಯಿ ಎಲ್ಲ ಬಳಸಿ ಒಂದು ಒಳ್ಳೆ ಚಟ್ನಿ ಮಾಡಿದ್ದಾರೆ. ಮತ್ತೆ idli ಅಂತ ಬಂದರೂ ಕೂಡ ಇಡ್ಲಿನೂ ಸೂಪರ್ ಇದೆ, ಇಡ್ಲಿನೂ ಇಷ್ಟ ಆಗುತ್ತೆ. ಎರಡು ಥರ ಇಡ್ಲಿನೂ ಸಿಗುತ್ತೆ ನಿಮಗೆ, ಚಿಕ್ಕ ಇಡ್ಲಿನೂ ಸಿಗುತ್ತೆ, ತಟ್ಟೆ ಇಡ್ಲಿನೂ ಸಿಗುತ್ತೆ. ಯಾವ್ದನ್ನು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಬೋದು. ಕಲಿಮಾ ಊಟ ರಪ್ಪಂತ chithranna ತೊಗೊಂಬಿಡೋಣ. Idli ಆಯಿತು. Idli ಆದಮೇಲೆ chithranna. chithranna ನು ಒನ್ ಆಫ್ the famous ಇಲ್ಲಿ. ಬಿಸಿ ಬಿಸಿ ಅನ್ನಕ್ಕೆ ಗೊಜ್ಜನ್ನು ಹಾಕಿ ಕಲಸಿ ಕಲಸಿ ಕೊಡ್ತಾ ಇರ್ತಾರೆ, ಕಲಸಿಡಲ್ಲ. ಸೊ ಅದು ಒಂದು ಪ್ಲಸ್ ಪಾಯಿಂಟ್ ಇಲ್ಲಿ. ಸೊ chithranna ತೊಗೊಂಡಿದೀವಿ. ಈರುಳ್ಳಿ ಅತಿ ಹೆಚ್ಚು ಬಳಸ್ತಾರೆ. ಸೊ ಹಾಗಾಗಿ ಹಾಗೂ ನಿಂಬೆ ಹಣ್ಣಿನ chithranna ನಿಮ್ಗಿಲ್ಲಿ ಸಿಗುವಂಥದ್ದು. ಕಡಲೆ ಬೀಜ ಜಾಸ್ತಿನೇ ಬಳಸಿದ್ದಾರೆ, ಕಡಲೆಬೇಳೆ ಉದ್ದಿನ ಬೇಳೆ ಆ ಥರ ಏನು ಬಳಸಿಲ್ಲ. ಜೀರಿಗೆ ಜಾಸ್ತಿ ಬಳಸಿದ್ದಾರೆ. ಜೀರಿಗೆ, ಈರುಳ್ಳಿ ಮತ್ತು ಕಡಲೆ ಬೀಜ ಜಾಸ್ತಿ ಇದೆ.
ಉಡುಪಾರ ಮಾವೀರ.
ಹ್ಮ್ ಈರುಳ್ಳಿ ಕ್ರಂಚ್ ಇಷ್ಟ ಆಗುತ್ತೆ, ಮತ್ತೆ ಆ ಹುಳಿ ಕೂಡ ನಿಮಗೆ ಬಹಳನೇ ಇಷ್ಟ ಆಗುತ್ತೆ. chithranna ಚೆನ್ನಾಗಿದೆ. ಭಾನುವಾರ ಅಂತ ಬಂದ್ರೆ ನಿಮಗೆ ರೈಸ್ ಬಾತ್ ಸಿಗುತ್ತೆ. ಸೂಪರ್. chithranna ಕಲಸಿಟ್ಬಿಟ್ರೆ ಒಣಗ್ಲು ಥರ ಫೀಲ್ ಆಗುತ್ತೆ. ಸೊ ಅವಾಗ ಅವಾಗಲೇ ಕಲಸಿ ಕಲಸಿ ಕೊಡ್ತಾರಲ್ಲ, ಸೊ ಇದು ನಮಗೆ ಬಹಳನೇ ಇಷ್ಟ ಆಗುತ್ತೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಸೂಪರ್. chithranna ಚೆನ್ನಾಗಿದೆ, ಬಸ್ ಮಸ್ತಿದೆ. ಬಿಸಿ ಬಿಸಿ ಬೇರೆ ಸಿಗುತ್ತಲ್ಲ, ಅದು ಪ್ಲಸ್ ಪಾಯಿಂಟ್. ಹ್ಮ್.